ಹರೇ ಕೃಷ್ಣ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಆ್ಯಕ್ಚುಲಿ ಮಾರ್ನಿಂಗ್ ಯಾಕೆ ಒಂದು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಏನಾಯಿತು ಅಂತ ಗೊತ್ತಿಲ್ಲ. ಎಲ್ಲೂ ಹೊರಗಡೆ ಹೋಗಿಲ್ಲ, ಬೇರೆ ವಾಟರ್ ಚೇಂಜ್ ಆಗಿಲ್ಲ, ಬಟ್ ತುಂಬಾ ಕಿರಿಕಿರಿ ಆಗ್ತಿದೆ, ಏನಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಈ ಥ್ರೋಟ್ ಇನ್ಫೆಕ್ಷನ್ ನಾವು ಏನೇ ಟ್ರೀಟ್ಮೆಂಟ್ ತೊಗೊಂಡ್ರು 3 ಡೇಸ್ ಕಂಪಲ್ಸರಿ ಇರುತ್ತೆ. ಈ ರಿಕವರ್ ಆಗೋಷ್ಟರಲ್ಲಿ ಸಿಕ್ಕಾಪಟ್ಟೆ ಕಿರಿಕಿರಿ ಕಿರಿಕಿರಿ ಆಗ್ತಾ ಇರುತ್ತೆ. ಬೇಗ ಎದ್ದು ನನ್ನ ರುಟೀನ್ ಏನಿತ್ತು ಯೋಗ ರುಟೀನ ನಾನು ಮುಗಿಸ್ಕೊಂಡೆ. ಈಗ ಅವನಿಗೆ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ನೋಡೋದ ಬ್ರೇಕ್ಫಾಸ್ಟ್ ಮಾಡ್ತೀನಾ ಇಲ್ಲ ಅಂತ ಅಂದರೆ ರೈಸ್ ಸಾಂಬಾರು ಮಾಡ್ತೀನಾ ಅಂತ ಇನ್ನೂ ಐಡಿಯಾ ಇಲ್ಲ. ಅವಳು ಹೇಗೆ ಈಗ ಎದ್ದಿದ್ದಾಳೆ, ಆ್ಯಕ್ಚುಲಿ 9 o'clockಗೆ ಎದ್ದಿದ್ದಾಳೆ. ಈಗ ಅವಳು ಈಗ ಆಟ ಆಡ್ತಾ ಇದ್ದಾಳೆ, ಏನೋ ಕೊಟ್ಟಿದ್ದೀನಿ ಡಾಲೆಲ್ಲನೂ ಆಟ ಆಡ್ತಾ ಇದ್ದಾಳೆ. ಅವಳಿಗೊಂದು ಸ್ವಲ್ಪ ಹೊಟ್ಟೆ ಹಸಿಯೋಷ್ಟರಲ್ಲಿ ಬೇಗ ಏನಾದರೂ ಲೈಟಾಗಿ ಏನಾಗುತ್ತೆ ಅದನ್ನ ಮಾಡಿಬಿಡ್ತೀನಿ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ದಾರೆ, ಅವ್ರು ಬರೋಷ್ಟರಲ್ಲಿ ಅವ್ರಿಗೂ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿ ಇಟ್ಬಿಟ್ರೆ ಇವತ್ತಿನ ಅರ್ಧ ಕೆಲಸ ಎಷ್ಟೋ ಕಂಪ್ಲೀಟ್ ಆಗತ್ತೆ. ನೋಡೋದ ಇವತ್ತಿನ ನನ್ನ ಈ ಬ್ಲಾಗ್ಸಲ್ಲಿ ಏನೇನು ಇರುತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೇನೆ, ಬನ್ನಿ. ಟೈಮ್ ಎಷ್ಟು ಗೊತ್ತಾ? ಈಗ 9 ಗಂಟೆ ಆಯಿತು. ಹೀಗೆ ರೈಸ್ ಮಾಡಿಟ್ಟಾಯಿತು, ಮತ್ತು ಸಾಂಬಾರು ರೆಡಿ ಮಾಡಿಟ್ಟೆ. ಬೇಳೆ ಸಾಂಬಾರು ಮಾಡಿದ್ದೀನಿ ಅವಳಿಗೋಸ್ಕರ. ಆ್ಯಕ್ಚುಲಿ ರೆಡಿ ಆಗಿದೆ. ಈಗ ಅವಳನ್ನ ಸ್ನಾನಕ್ಕೆ ಕರ್ಕೊಂಡೋಗಿ ಫ್ರೆಶ್ ಅಪ್ ಮಾಡಿಸ್ಬೇಕು. ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ವಾಶ್ ಮಾಡಾದ್ಮೇಲೆ ನಮ್ಮ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಒಂದು ಟೈಮ್ ಅಡುಗೆ ಮಾಡಿ ಇಟ್ಟರೆ ಮುಗೀತು. ಮತ್ತು ನಾವು ಈ ಮನೇನ ಖಾಲಿ ಮಾಡೋ ಟೈಮ್ ಹತ್ರ ಬರ್ತಿದೆ, ಹಾಗಾಗಿ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ಪ್ಯಾಕ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಮನೆಯವರು ಅವಳ ಮಗಳು ಸೈಕಲ್ ಇತ್ತು, ಹಾಗೆಯೇ ಆ ಟೆಂಟ್ ಇತ್ತಲ್ಲ ಅದೆಲ್ಲನೂ ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್ ಈಗ ಕಾರ್ ಒಂದು ಬ್ಯಾಲೆನ್ಸ್ ಇದೆ. ಸೊ ಈ ಕಾರ್ನ ನೋಡಬೇಕು, ಅವಳ ಪರ್ಮಿಷನ್ ತಗೊಂಡೇ ಆ್ಯಕ್ಚುಲಿ ಪ್ಯಾಕ್ ಮಾಡಬೇಕು. ಯಾಕೆಂದರೆ ಲಾಸ್ಟ್ ಮೂಮೆಂಟಲ್ಲಿ ಹೋಗೋ ಟೈಮಲ್ಲಿ ಸೊ ಆಗಲ್ಲ, ಅರ್ಜೆಂಟ್ ಎಲ್ಲರೂ ಕೆಲಸ ಮಾಡೋಕ್ಕಾಗಲ್ಲ. ಇರೋದೇ ಕಡಿಮೆ ಟೈಮು ಆ್ಯಕ್ಚುಲಿ ಈ ಒಂದು ಕ್ವಾರ್ಟರ್ಸ್ನ ಖಾಲಿ ಮಾಡೋಕ್ಕೆ. ಇನ್ನೂ ಇದೆ ಇಲ್ಲಿ ಫಿಶ್ ಟ್ಯಾಂಕ್ ಬೇರೆ ಇಲ್ಲೇ ತೊಗೊಂಡು ನಾವು ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ. ಇದು ನಾವು ಫ್ರೀ ಟೈಮಲ್ಲಿ ನಾವು ಮತ್ತು ನನ್ನ ಹಸ್ಬೆಂಡು ಡ್ರಾಯಿಂಗ್ ಮಾಡಿರುವಂಥ ಒಂದು ಕ್ರಾಫ್ಟು. ನೋಡಿ, ನಾನು ಎಲ್ಲೇ ಹೋದ್ರೂ ಬರ್ತಾಳೆ. ಏನಮ್ಮ ನಿಂದು ನೋಡು, ಪಪ್ಪ ನಿಂದು ಪ್ಯಾಕ್ ಮಾಡಿಬಿಟ್ಟಿದೆ ಸೈಕಲೆಲ್ಲ ನಾನು. ಸೊ ಊರಿಗೆ ಹೋಗೋಕ್ಕೆ ನಿಂದು ಕಾರ್ ಒಂದಿದೆ, ಪಪ್ಪಂಗೆ ಪರ್ಮಿಷನ್ ಕೊಡು, ಕಾರ್ನ ಬಿಚ್ಚಿ ಪ್ಯಾಕಿಂಗ್ ಮಾಡುತ್ತೆ, ಓಕೆನಾ? ಓಕೆ ಓಕೆ ಜಾಣಿ. ಮಕ್ಕಳುಗಳನ್ನ ಆದಷ್ಟು ಫ್ರೀಯಾಗಿ ಬಿಡಿ, ಏಕೆ ಅಂತಂದರೆ ನಾವು ಅವ್ರನ್ನಾಗೆ ಫ್ರೀ ಕೊಟ್ಟಿಲ್ಲ ಅಂತಂದರೆ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಹಾಗಾಗಿ ಮಕ್ಳುಗಳು ಮನೆಯಲ್ಲಿ ಜಾಸ್ತಿ ಆಕ್ಟಿವ್ ಆಗಿರ್ಬೇಕು ಅಂತ ಅಂದ್ರೆ ಅವ್ರಿಗೆ ಏನ್ ಕೇಳ್ತಾರೆ ದಯವಿಟ್ಟು ಅದನ್ನ ಕೊಡಿ. ಅವ್ರನ್ನ ಇಂಡಿವಿಜುವಲ್ ಆಗಿ ಆಟ ಆಡಕ್ಕೆ ಬಿಟ್ರೆ ಮಾತ್ರ ಅವರು ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಒಂದು ನಾಲೆಡ್ಜು ಇದಾಗತ್ತೆ, ಆಕ್ಟಿವಿಟಿ ಮಾಡ್ಬೇಕು ಅನ್ನೋದು ಬರುತ್ತೆ. ಇಲ್ಲ ಅಂತಂದ್ರೆ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವಾಗ ಮಕ್ಳುಗಳನ್ನ ಬೆಳೆಸೋದು ತುಂಬಾನೇ ಕಷ್ಟ. ಅವ್ರು ಆಟ ಆಡ್ತಾರ, ನಮ್ಗೆ ಡಬಲ್ ಕೆಲಸ ಕೊಟ್ರು ನೋ ಇಶ್ಯೂ. ಹಾಗಾಗಿ ಮಕ್ಳುಗಳನ್ನ ಗ್ರೋತ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಟೈಮ್ ಆಲ್ರೆಡಿ 9:30 ಆಗಿದೆ. ಈಗ ಅವಳು ಎದ್ದಿರೋದೇ ಒಂದು 20 ಮಿನಿಟ್ಸ್ ಅಷ್ಟೇ ಆಗಿರೋದು. ಅಲ್ಲೇನೆ ಆಟ ಆಡ್ತಾ ಇದ್ದಾಳೆ. ಸೊ ನಾನು ಏನೂ ಹೇಳಿಲ್ಲ ಅವಳಿಗೆ, ಯಾಕೆಂದ್ರೆ ಈಗ ನಾನು ಅವಳಿಗೆ ಆಟ ಆಡಕ್ಕೆ ಟೈಮ್ ಕೊಟ್ಟಿಲ್ಲ ಅಂದ್ರೆ ಮೊಬೈಲ್ ಇಟ್ಕೋತಾಳೆ. ಹಾಗಾಗಿ ಆ ಮನೆಯೆಲ್ಲ ಗಲೀಜ್ ಮಾಡಿದ್ರು ಪರವಾಗಿಲ್ಲ, ಆಡ್ಲಿ ಅಂತ ಬಿಟ್ಟಿದ್ದೀನಿ. ನಮ್ಮ ಮನೆಯವರು ನೀರು ಬಕೆಟ್ ತಗೊಂಡು ಕೆಳಗಡೆ ಬಾ ಅಂತ ಅಂದರು. ಯಾಕೆ ಅಂತ ನೋಡೋಣ ಅಂತ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ನನ್ನ ಮಗಳು ಗೊತ್ತಲ್ಲ, ನಾ ಎಲ್ಲೇ ಹೋದ್ರೂ ಫಸ್ಟ್ ಅವಳೇ ಇರ್ತಾಳೆ. ನೋಡೋಣ, ಬಕೆಟಲ್ಲಿ ನೀರು ತಗೊಂಡು ಯಾಕೆ ಬಾ ಅಂತ ಅಂದ್ರು ಅಂತ ತೋರಿಸ್ತೇನೆ ನೋಡಿ. ಈ ಬಿಸಿಲಲ್ಲಿ ನಾವು ಕೆಳಗಡೆ ಈ ಮೂರನೇ ಹಪ್ಟಿಯರಲ್ಲಿ ಇಳಿದು ನವನಿ ಹೋಗಷ್ಟಲ್ಲಿ ಫಸ್ಟ್ ಆಗ್ಬಿಡ್ತೀವಿ ಅಲ್ಲ. ನಮ್ಮ ಮನೆಯವರು ಮೂರನೇ ಫ್ಲೋರಿಂದ ಕೆಳಗಡೆ ಬಕೆಟ್ ತಗ ಬಂದದ್ದು ಯಾಕಪ್ಪ ಅಂತಂದ್ರೆ ನೋಡಿ, ಕಾರ್ ವಾಶ್ ಮಾಡಕ್ಕಂತ. ಕಾರ್ ಹೊರಗಡೆ ತಗೊಂಡು ಹೋಗೋದು ಸಾಕು, ಕ್ಲೀನ್ ಮಾಡೋದು ಸಾಕು. ನನ್ನ ಮಗಳು ಈ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಅದೇ ಊಟ ಮಾಡವ ಹೊಟ್ಟೆ ತುಂಬ ಅಂತಂದ್ರೆ ಮಾತ್ರ ಮಾಡಲ್ಲ ಅಲ್ವನೇ? ಹಾ, ಕ್ಲೀನಾಗಿ ಒರ್ಸು ಒರ್ಸು, ನೀನೇ ತಾನೇ ಗಲೀಜು ಮಾಡೋದು. ಒರ್ಸು ಒರ್ಸು. ಹಾ, ಅದೆಲ್ಲ ಬೇಡ, ಬಟ್ಟೆ ಬೇಡ, ಹಾಗೆ ಒರ್ಸು. ನೋ ಮಗಳೇ, ನೀರೇನಾದ್ರೂ ಚೆಲ್ಲಿದ್ರೆ ಮತ್ತೆ ನಾನು ಮೂರನೇ ಹಪ್ಟಿಯರ್ಗೆ ಹೋಗಿ ಅಂತೂ ನಾ ಸೀರಿಯಸ್ ತರಲ್ಲ. ನೀನು ನಿಮ್ಮಪ್ಪ ಇಬ್ಬರೇ ಹೋಗ್ಬೇಕು. ಏನು ಒರ್ಸು. ಎಂತ ಆಯ್ತು ಕಾಲಿಗೆ? ವಾ, ಹೋಗದ ಮನೆಗೆ? ಇಲ್ಲ, ಮನೆಗೆ ಹೋಗೋದ ಬಾ. ಪಾಪು, ನೀರೆಲ್ಲ ವೇಸ್ಟ್ ಮಾಡಬೇಡಮ್ಮ ಪ್ಲೀಸ್. ಏನ್ರಿ ಹೇಳಿದ್ದು ನೀವು?
ಇನ್ನ ಯೋಗಾಡೋದ ಸೆಲೆಕ್ಷನ್ ಮಾಡೋದು.
ಈ ಜೂನ್ 21 ಇಂಟರ್ನ್ಯಾಷನಲ್ ಯೋಗ ಡೇ ನಡೀತಾ ಇದೆ. ಈ ಯೋಗ ಡೇನ ನಮ್ಮ ಆಲ್ ಯೂನಿಟ್ ಅವರು ಸೆಲೆಬ್ರೇಟ್ ಮಾಡ್ತಾರೆ. ಅಲ್ಲಿ ಸ್ಟೇಜ್ ಮೇಲೆ ಯೋಗ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರು. ತುಂಬಾನೇ ಖುಷಿ ಆಗ್ತಿದೆ. ಈ ಥರ ಲೈಫಲ್ಲಿ ಅವಕಾಶ ಸಿಗತ್ತೆ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಇಟ್ಕೊಂಡಿರ್ಲಿಲ್ಲ. ತುಂಬಾನೇ ಖುಷಿ ಆಯಿತು ಸೀರಿಯಸ್ಲಿ.
ಆಕ್ಚುಲಿ ಕಾರ್ಗೆ ನಾವು ಇಂಟೀರಿಯರ್ ವರ್ಕ್ ಅಂದ್ಬಿಟ್ಟು ಈ ತರದೊಂದು ಆನ್ಲೈನ್ ಅಲ್ಲಿ ತರಿಸಿದ್ದೆ. ನೋಡಿ, ನಿಮ್ಗೇನೆ ಡಿಫ್ರೆನ್ಸ್ ಕಾಣಿಸ್ತಿದೆ, ಎಷ್ಟು ಕಲರ್ ಶೇಡ್ ಆಗಿದೆ ಮತ್ತೆ ಕೆಂಚಗಾಗಿದೆ. ಮತ್ತೆ ನಮ್ಗೆ ಶೋರೂಮ್ ಅಲ್ಲೇ ಹಾಕಿಸ್ಕೊಂಡಿದ್ದು, ಅದನ್ನ ತೋರಿಸ್ತೀನಿ ನೋಡಿ. ಹಾಗೇನೆ ಶೋರೂಮ್ ಅಲ್ಲಿ ಇದು ನಾವು ಎಷ್ಟೋ ಫಿಟ್ಟಿಂಗ್ ಮಾಡಿಸಿದ್ದು, ಎಷ್ಟು ಈಗ್ಲೂ ಕ್ಲಾರಿಟಿ ಇದೆ ಮತ್ತೆ ಏನ್ ಶೈನಿಂಗ್ ಆಗಿದೆ. ಅದಕ್ಕೆ ಹೇಳೋದು ಶೋರೂಮ್ ಅಲ್ಲಿ ತಗೊಳ್ಳೋದು ಶೋರೂಮೇನೆ, ಆನ್ಲೈನ್ ಅಲ್ಲಿ ನಾವು ಪರ್ಚೇಸ್ ಮಾಡೋದು ಆನ್ಲೈನೇ ಅಂತ ಹೇಳೋದು. ಸೊ ಈಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ನಮ್ಗೆ. ನಾವೇನೋ ಕಡಿಮೆ ಪ್ರೈಸ್ ಅನ್ಕೊಂಡು ನಾವು ಆನ್ಲೈನ್ ಅನ್ಕೊಂಡು ನಾವು <laughs> ಇದ್ ಮಾಡ್ತೀವಿ, ದುಡ್ಡು ಎಲ್ಲೋ ಉಳ್ಸಕ್ ಹೋಗ್ತೀವಿ. ನೋಡಿ, ಸೇಮ್ ನಾವು ಏನ್ ಕಾರ್ ಪರ್ಚೇಸ್ ಮಾಡ್ದೋ ಅವಾಗ್ಲೇ ನಾವ್ ಇದನ್ನ ಬ್ಯಾಕ್ ಸೈಡ್ ಮಾತ್ರ ಹಾಕಿಸಿದ್ದು, ರೈಟ್ ಜಾಸ್ತಿ ಅಂತ. ಬಟ್ ಫ್ರಂಟ್ ನಾವು ಆನ್ಲೈನ್ ಅಲ್ಲಿ ತಗೊಂಡು ಈಗ ಮತ್ತೆ ಡಬಲ್ ಖರ್ಚು. ಸೊ ನಮ್ ತರ ಯಾರು ಮಾಡಕ್ ಹೋಗ್ಬೇಡಿ. ಕಾರ್ಗೆ ಏನಿದೆ ಒರಿಜಿನಲ್ನೇ ಹಾಕಿಸಿ, ಯಾಕೆಂದ್ರೆ ಸುಮ್ಮನೆ ಲುಕ್ ಹಾಳಾಗತ್ತೆ. ನಾನು ಇವತ್ತು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಶೈನಿಂಗ್ ಇದೆ. ಹಾಗೇನೆ ಬನ್ನಿ ಬೈಕ್ ಇಲ್ಲಿ ನೋಡಿ, ಎಲ್ಲ ಫುಲ್ ಇದಂತೂ ಫುಲ್ ಹಾರ್ಡ್ ಆಗಿದೆ. ಮಗ್ಳೇ, ನಾನು ಕಾರ್ ವಾಶ್ ಮಾಡಕ್ ನೀರ್ ತನ್ನ ಇಲ್ಲ ನೀನ್ ವಾಶ್ ಮಾಡ್ಕೊಳಕ್ ನೀರ್ ತಕೊಂಡು?
ಅಮ್ಮ ವಾಶ್.
ಅಲ್ಲ, ನೀನೇ ಹೇಳಮ್ಮ, ನನ್ನ ಮೂರನೇ ಅಪ್ಟಿಯರಿಂದ ನೀರ್ ತಗೊಂಡ್ ಬಂದಿದ್ದು ಕಾರ್ ವಾಶ್ ಮಾಡಕ್ಕೆ ನಿಮ್ಮಪ್ಪ ಹೇಳ್ದ ಅಂತ. ಬಟ್ ನೀನ್ ಏನ್ ಮಾಡ್ತಾ ಇದೀಯಮ್ಮ?
ಇದು ಪಾನಿ.
I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹರೇ ಕೃಷ್ಣ.